ಎಲ್ರಿಗೂ ನಮಸ್ಕಾರ. ಇಂದಿನ ದಿನಾಂಕ ಜನವರಿ 26, 2026ನೇ ಇಸವಿ. ಈ ದಿನದ ಪಂಚಾಂಗ: ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷ, ಸೋಮವಾರ ಆಗುತ್ತೆ. ಅಷ್ಟಮಿ ತಿಥಿ ಸಂಜೆ 6:55ವರೆಗೂ ಇದೆ. ಆನಂತರ ನವಮಿ ಆರಂಭ ಆಗುತ್ತೆ. ಅಶ್ವಿನಿ ನಕ್ಷತ್ರ ಬೆಳಗ್ಗೆ 10:46ವರೆಗೂ ಇದೆ. ಆ ನಂತರ ಭರಣಿ ನಕ್ಷತ್ರ ಆರಂಭ ಆಗುತ್ತೆ. ಈ ದಿನ ಸಾಧ್ಯ ಮತ್ತು ಶುಭ ಯೋಗಗಳಿವೆ ಮತ್ತು ಭದ್ರಕರ್ಣ, ಭವಕರ್ಣ ಸಹ ಉಪರಿಯಾಗಿ ಬರುತ್ತೆ. ಮುಖ್ಯವಾಗಿ ಅಷ್ಟಮಿ ಇದೆ, ಸೋಮವಾರ ಅಷ್ಟಮಿ ಬಂದಿದೆ, ಅಶ್ವಿನಿ ನಕ್ಷತ್ರ ಇದೆ. ಈ ಕಾರಣದಿಂದ ಸೋಮವಾರ ಒಳ್ಳೆಯದಾದರೂ ಕೂಡ ತಿಥಿ ಮತ್ತು ನಕ್ಷತ್ರಗಳು ಅಷ್ಟೇನು ಸರಿಯಿಲ್ಲ, ಚೆನ್ನಾಗಿಲ್ಲ. ಈ ಕಾರಣದಿಂದ ಹೊಸ ಕೆಲಸ ಕಾರ್ಯಗಳನ್ನು ಆರಂಭ ಮಾಡದೇ ಇರೋದು ಖಂಡಿತವಾಗ್ಲೂ ಒಂದು ಒಳ್ಳೆಯ ತೀರ್ಮಾನ ಆಗುತ್ತೆ. ಇನ್ನು ಈಗಾಗಲೇ ಗೊತ್ತಿಲ್ಲದೆ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದರೆ ನಿಮ್ಮ ಮನೆ ದೇವರಿಗೆ ಪೂಜೆಯನ್ನು ಮಾಡಿಸಿ ಮುಂದುವರಿಸಿ, ದೇವರ ದಯೆಯಿಂದ ಒಳ್ಳೆಯದಾಗ್ತಾ ಹೋಗುತ್ತೆ. ಈ ದಿನದ ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಬೆಳಗ್ಗೆ 8:15 9:40ವರೆಗೂ ಇರುತ್ತೆ. ರಾಹುಕಾಲದಲ್ಲಿ ಯಾವುದೇ ಕೆಲಸವನ್ನು ಮಾಡಬಾರ್ದು ಅಂತಾರೆ ನಂಬಿಕೆ. ಈ ದೇವರ ಪೂಜಾ ಸಮಾರಂಭ, ಪೂಜೆಗಳು, ಹರಕೆ ತೀರಿಸೋದು, ಇದಕ್ಕೆ ಯಾವುದೇ ಒಂದು ದೋಷ ಇಲ್ಲ, ಪ್ರಾಬ್ಲಮ್ ಏನೂ ಆಗಲ್ಲ. ಇನ್ನು ಇಂದಿನ ಯಮಗಂಡ ಕಾಲ 11:09 12:36ವರೆಗೂ ಇದೆ. ಈ ವೇಳೆಯಲ್ಲಿ ನಾನು ಪ್ರತಿನಿತ್ಯ ನಿಮಗೆ ಹೇಳ್ತಾನೆ ಇರ್ತೀನಿ, ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡಬಾರ್ದು, ಹಾಗೆಯೇ ಹೊಸದಾಗಿ ವಾಹನವನ್ನು ಕೊಡಬಾರ್ದು. ಆನಂತರ ಮತ್ತೊಂದು, ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡಬಾರ್ದು. ಬೇರೆ ಕಡೆ ಇದ್ದರೆ ಅಲ್ಲಿಂದ ವಾಪಸ್ ಮನೆಗೆ ಬರ್ಬೋದು, ನಾವು ಮನೆಯಿಂದ ಹೊರಗಡೆ ಹೋಗಬಾರ್ದು. ಇದು ಮುಖ್ಯವಾದಂತಹ ವಿಚಾರ ಆಗಿದೆ. ಇಂದಿನ ಬ್ರಹ್ಮ ಮುಹೂರ್ತ ಬೆಳಗಿನ ಜಾವ 5:07 5:57ವರೆಗೂ ಇದೆ. ಈ ವೇಳೆಯಲ್ಲಿ ಈ ದೇವರಿಗೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಅಂದರೆ ಸ್ತೋತ್ರವನ್ನು ಹೇಳ್ಕೊಂಬೋದು, ಮಂತ್ರಗಳನ್ನು ಹೇಳ್ಕೊಂಬೋದು, ಜಪ ಮಾಡೋದು, ಹಾಗೆ ಧ್ಯಾನ ಮಾಡೋದು, ದೇವರ ಪೂಜೆ ಮಾಡೋದು, ಇದರಿಂದ ವಿಶೇಷವಾದಂತಹ ಫಲಗಳು ಸಿಗುತ್ತೆ. ಇನ್ನು ಅಭಿಜಿತ್ ಮುಹೂರ್ತ ಮಧ್ಯಾಹ್ನ 12:09 12:55ವರೆಗೂ ಇದೆ. ಗೋಧೂಳಿ ಮುಹೂರ್ತ ಸಂಜೆ 6:16 6:40ವರೆಗೂ ಇದೆ.
ಇದಲ್ದಿರ 2:27 ಮಧ್ಯಾಹ್ನ, ಅದರಿಂದ 3:15 ಈ ವೇಳೆಯಲ್ಲಿ ಯಾವುದೇ ಕೆಲಸ ಮಾಡೋದು ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ದುರ್ಮುಹೂರ್ತ ಅಂತ ಕರಿತೀವಿ. ಈ ಅವಧಿಯಲ್ಲಿ ಯಾವುದೇ ಕೆಲಸ ಮಾಡಬಾರ್ದು. ಅದು ಯಾವಾಗಪ್ಪ ಅಂದರೆ ಮಧ್ಯಾಹ್ನ 12:55ರಿಂದ 1:41, ಹಾಗೆ 3:15ರಿಂದ ಸಂಜೆ 4 ಗಂಟೆ. ಇಷ್ಟು ಇಂದಿನ ವಿಚಾರ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಮಾಡ್ತೀವೋ ಅಲ್ಲಿವರೆಗೂ ನಮಗೆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ಸಹಾಯವನ್ನು ಮಾಡ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯವರ ವಿಚಾರಕ್ಕೆ ಬಂದಾಗ ಇವರ ಒಂದು ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಇವರಿಗೆ ಕುಟುಂಬದ ಮಹಿಳಾ ಸದಸ್ಯರ ಒಂದು ಸಹಕಾರ ಅಥವಾ ಬೆಂಬಲ ಸಿಗುತ್ತೆ. ತಾಯಿ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಸಹೋದರಿ, ಮಗಳು, ಯಾರು ಬೇಕಾದ್ರೂ ಆಗ್ಬೋದು. ಒಟ್ಟಾರೆ ಇವರ ಕೆಲಸ ಕಾರ್ಯಗಳು ಯಾವುದು ಅಪೂರ್ಣಗೊಳ್ಳಲ್ಲ. ಉದ್ಯೋಗದ ವಿಚಾರದಲ್ಲಿ ಸಹ ಒಳ್ಳೆಯದಿದೆ, ಒಳ್ಳೆಯ ವರ್ತಮಾನಗಳು ಸಿಗುತ್ತೆ. ಆದರೆ ವಿಶ್ರಾಂತಿ ತಗೊಂಬೋದಕ್ಕೆ ಸಾಧ್ಯ ಇಲ್ಲ. ರಜಾ ಇದೆ ಅಂತ ಎಲ್ಲೋ ಹೋಗೋದು, ಎಲ್ಲೋ ಒಂದು ಮನೋರಂಜನಾ ಇದಕ್ಕೆ ಕೂಟಕ್ಕೆ ಹೋಗೋದು, ಅಥವಾ ಬೇರೆ ಇನ್ನೆಲ್ಲಾರು ಟ್ರಿಪ್ಗೆ ಹೋಗೋದು, ಅವೆಲ್ಲ ಮಾಡೋಕ್ಕಾಗಲ್ಲ. ಅನಿರೀಕ್ಷಿತವಾಗಿ ಹಿರಿಯ ಅಧಿಕಾರಿಗಳಿಂದ ಕರೆ ಬರುವ ಸಾಧ್ಯತೆ ಇದೆ. ನಿಮಗೆ ಮನಸ್ಸಿರಲಿ ಬಿಡಲಿ, ಇವತ್ತು ಮತ್ತೊಮ್ಮೆ ನೀವು ನಿಮ್ಮ ಕೆಲಸವನ್ನು ಆರಂಭ ಮಾಡಲೇಬೇಕಾಗುತ್ತೆ. ಇದು ಆದರೆ ಏನಪ್ಪ ಅಂದರೆ ಕಷ್ಟ ಇಲ್ಲ. ನೀವು ಆರಂಭಿಸೋ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಅಡೆತಡೆ ಎದುರಾಗದಿರ ಸುಸೂತ್ರವಾಗಿ ಪೂರ್ಣಗೊಳ್ಳುತ್ತೆ. ಇದರಿಂದ ಸಂತೋಷ ಸಹ ಇರುತ್ತೆ. ಇನ್ನು ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನು ಉತ್ತಮಗೊಳಿಸೋದಕ್ಕೆ ಯಾವ ರೀತಿಯ ಪ್ರಯತ್ನವನ್ನು ಪಡಬೇಕು ಅದರ ಬಗ್ಗೆ ಯೋಚನೆ ಮಾಡ್ತೀರಿ. ನೀವಿದ್ದ ಕಡೆ ಸಂತೋಷ ಇರುತ್ತೆ, ನೀವಿದ್ದ ಕಡೆ ಎಲ್ಲರೂ ಸುಖದಿಂದ ಜೀವನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಕುಟುಂಬ ಆಗ್ಬೋದು, ನೆರೆಹೊರೆಯವರಾಗ್ಬೋದು, ಅಥವಾ ನಿಮ್ಮ ಮೇಲೆ ಅಭಿಮಾನ ಇಟ್ಟಿರೋ ಬಂಧು ಬಳಗ ಆಗ್ಬೋದು, ಇಲ್ಲ ನೀವು ಕೆಲಸ ಮಾಡೋ ಸ್ಥಾನನೇ ಇರ್ಬೋದು. ಒಟ್ಟಾರೆ ನಿಮಗೆ ಇವತ್ತು ಒಂದು ಒಳ್ಳೆಯ ಸ್ಥಾನಮಾನ, ಗೌರವ ಲಭಿಸುವ ಸಾಧ್ಯತೆಗಳು ನಿಚ್ಚಳವಾಗಿ ಕಂಡುಬರ್ತಾ ಇದೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಕಂಡುಬರಲ್ಲ. ಅಂದರೆ ಎಚ್ಚರಿಕೆಯ ನಡಿಗೆ ಬೇಕು ಖರ್ಚು ವೆಚ್ಚದ ವಿಚಾರದಲ್ಲಿ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆ ವಹಿಸೋದು ತುಂಬ ಒಳ್ಳೆಯದು.
ವೃಷಭ ರಾಶಿಯವರು ಯಾವುದೇ ಕೆಲಸವನ್ನು ಮಾಡಬಾರ್ದು. ಸಾಧ್ಯವಾದಷ್ಟು ದಿನಪೂರ್ತಿ ಅಲ್ಲದಿದ್ರೂ ಸ್ವಲ್ಪ ರೆಸ್ಟ್ ತಗೋಬೇಕು. ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತೀರಿ, ಈ ಒಂದು ತೀರ್ಮಾನಕ್ಕೆ ಬಂದಿರ್ತೀರಿ. ಆದರೆ ಏನಾಗುತ್ತೆ, ಈ ಕುಟುಂಬದ ವಿಚಾರಕ್ಕೆ ಬಂದಾಗ ಯಾವುದೋ ಒಂದು ಕೆಲಸವನ್ನು ಮಾಡಿರ್ತೀರಿ, ಯಾವುದೋ ಒಂದು ಜವಾಬ್ದಾರಿಯನ್ನು ಪೂರ್ಣಗೊಳಿಸಿರ್ತೀರಿ, ಆದರೆ ಅದು ನಿರೀಕ್ಷಿತ ಮಟ್ಟವನ್ನು ತಲುಪಿರಲ್ಲ ಅಥವಾ ಉತ್ತಮ ಫಲಿತಾಂಶವನ್ನು ಪಡೆದಿರಲ್ಲ. ಈ ಕಾರಣದಿಂದ ಅದನ್ನು ನೀವು ಮನಸ್ಸಿಟ್ಟು ಸ್ವಂತ ತೀರ್ಮಾನವನ್ನು ತೆಗೆದುಕೊಂಡು ಪುನಃ ಮಾಡೋದಕ್ಕೆ ಆರಂಭ ಮಾಡ್ತೀರಿ. ಒಟ್ಟಾರೆ ವಿಶ್ರಾಂತಿ ಇಲ್ಲದ ದುಡಿಮೆ ಇವತ್ತಾಗತ್ತೆ. ಕುಟುಂಬದಲ್ಲಿ ಸಹ ಅಷ್ಟೇ, ನಿಮ್ಮ ಒಂದು ಜವಾಬ್ದಾರಿಯಲ್ಲಿ ಬೇರೆಯವರ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸಬೇಕಾಗುತ್ತೆ. ಅದರಿಂದ ಆಗು ಹೋಗುಗಳು ಎಲ್ಲ ನಿಮಗೆ ಒಂದು ವೇಳೆ ಅದರಿಂದ ಏನಾದರೂ ಲಾಭ ಆಗೋದು, ಒಳ್ಳೆಯ ಹೆಸರು ಕೀರ್ತಿ ಎಲ್ಲ ಬಂದರೆ ಅವ್ರಿಗೆ ಆ ರೀತಿ ಆಗುತ್ತೆ. ಅಂದರೆ ನಿಮಗೆ ಇವತ್ತು ವಿಶ್ರಾಂತಿ ಇಲ್ಲದ ದುಡಿಮೆ ಇರುತ್ತೆ. ಒಂದೇ ಒಂದು ಸಂತೋಷ ಏನಪ್ಪ ಅಂದರೆ, ವೃತ್ತಿ ಕ್ಷೇತ್ರದಿಂದ ಯಾವುದೇ ಒಂದು ತೊಂದರೆ ಇರಲ್ಲ, ಕೆಲಸಕ್ಕೆ ಹೋಗುವಷ್ಟು ಇರಲ್ಲ, ಆರಾಮಾಗಿ ರಜಾ ಅಂತ ಹೆಸರಿಗೆ ಮನೇಲಿ ಇರ್ಬೋದು ಅಷ್ಟೆ. ಕೊನೆಯಲ್ಲಿ ಏನಾಗುತ್ತೆ, ಮನಸ್ಸಿಗೆ ಬೇಸರ ಉಂಟಾಗಿ ಮಕ್ಕಳ ಜೊತೆಯಲ್ಲಿ ಈ ದೂರದ ಊರಿಗೆ ಪ್ರಯಾಣವನ್ನು ಬೆಳೆಸ್ತೀರಿ. ಅದೊಂದು ವಿಶೇಷತೆ. ಇನ್ನು ದಾಂಪತ್ಯ ಜೀವನದಲ್ಲಿ ಅನಗತ್ಯವಾದ ವಿಚಾರಗಳಿಗೆ ಸ್ವಲ್ಪ ಮಾತುಕತೆ ಬರುತ್ತೆ. ಅದ್ರ ಬಗ್ಗೆ ಹೆಚ್ಚಿನ ಗಮನ ನೀಡಿ. ವಾದ ವಿವಾದ ಮಾಡೋದು ಬದಲು ಸಂಧಾನ ಒಳ್ಳೆಯದು. ಆಗ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ. ಅದು ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ಅಡೆತಡೆ ಕಂಡು ಬರಲ್ಲ. ಇನ್ನು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ನೀವೇ ತೋರಿಸ್ತೀರಿ, ಅದರ ಬಗ್ಗೆ ಯೋಚನೆ ಇಲ್ಲ. ಮಿಥುನ ರಾಶಿಯವರ ವಿಚಾರಕ್ಕೆ ಬಂದಾಗ ಒಂದು ರೀತಿ ಈ ಕೈ ಹಾಕಿದೆಲ್ಲ ಒಂದು ಲಾಭದಾಯಕವಾಗಿರುತ್ತೆ. ಅಂದರೆ ಇವರಿಗೆ ಕೆಲವೊಂದು ವಿಚಾರಗಳಲ್ಲಿ ಒಂದು ನಂಬಿಕೆ ಇರಲ್ಲ. ಯಾವುದೋ ಒಂದು ಕೆಲಸ ಕಾರ್ಯ ಆಗ್ಬೋದು ಅಥವಾ ಬೇರೆಯವರ ಒಂದು ಕೆಲಸ ಕಾರ್ಯಗಳಿಗೆ ಸ್ವಲ್ಪ ಸಹಾಯ ಮಾಡೋ ವಿಚಾರ ಇರ್ಬೋದು. ಇವರಿಗೆ ಸ್ವಲ್ಪ ನಂಬಿಕೆ ಕಮ್ಮಿ ಇರುತ್ತೆ. ಅದರಲ್ಲಿ ಏನಾದರೂ ತೊಂದರೆ ಆಗ್ಬೋದು ಅಥವಾ ನಿರೀಕ್ಷಿತ ಮಟ್ಟ ತಲುಪೋಕ್ಕೆ ಸಾಧ್ಯ ಇಲ್ದಿರ ಹೋಗ್ಬೋದು ಅಂತ. ಆದರೆ ಅನಿರೀಕ್ಷಿತ ತಿರುವುಗಳು ಅಥವಾ ಅನಿರೀಕ್ಷಿತವಾದ ಬದಲಾವಣೆಗಳು ಉಂಟಾಗುತ್ತೆ. ಆ ಬದಲಾವಣೆಗಳು ಇವರಿಗೆ ಸಹಕಾರಿಯಾಗಿರುತ್ತೆ.
ಇವರಿಗೆ ತಿಳಿಯದಂತೆ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ದೊರೀತಾ ಹೋಗುತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸ ಸಿಗುತ್ತೆ. ಹಾಗೆ ನೆರೆಹೊರೆಯವರ ಜೊತೆ ಒಳ್ಳೆಯ ಉತ್ತಮ ಬಾಂಧವ್ಯ ಇರೋ ಕಾರಣ ಅವರಿಂದ ವಿಶೇಷವಾದಂತಹ ಗೌರವ ಮತ್ತು ಆದರಗಳು ಲಭಿಸುತ್ತೆ. ಇನ್ನು ಸ್ವಂತ ಸಂಘ ಸಂಸ್ಥೆಗಳ ನೇತೃತ್ವವನ್ನು ವಹಿಸಿರೋರಿಗೆ ಸಮಾಜದಲ್ಲಿ ಈ ದಿನ ವಿಶೇಷವಾದಂತಹ ಗೌರವ, ಸ್ಥಾನ ಮತ್ತು ಪ್ರತಿಷ್ಠೆ ದೊರೆಯುತ್ತೆ. ಇನ್ನು ತಮ್ಮ ಮನಸ್ಸಿಗೆ ಅನುಗುಣವಾಗಿ ಮುಂದಿನ ದಿನಗಳಿಗಾಗಿ ಕೆಲವೊಂದು ಬದಲಾವಣೆಗಳನ್ನು ಹಣಕಾಸಿನ ವಿಚಾರದಲ್ಲಿ ಕುಟುಂಬದಲ್ಲಿ ಇವರು ತರ್ತಾರೆ. ಇದನ್ನು ಕೆಲ ಆರಂಭದಲ್ಲಿ ಬೇರೆಯವರು ವಿರೋಧ ಮಾಡಿದರೂ ಕೂಡ ಆ ನಂತರ ಒಪ್ಕೋತಾರೆ. ಕಾರಣ ಇದರಲ್ಲಿ ಅಂತಹ ಒಂದು ಸತ್ವ ಇರುತ್ತೆ, ಪ್ರತಿಯೊಬ್ಬರಿಗೂ ಅನುಕೂಲಕಾರಿಯಾಗಿರುತ್ತೆ. ಒಟ್ಟಾರೆ ನಿಮ್ಮನ್ನು ನಂಬದಿವರೆಗೆ ಯಾವುದೇ ರೀತಿಯ ತೊಂದರೆ ಇರಲ್ಲ, ಅವರ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಮುಂದುವರಿಯುತ್ತೆ. ಅಷ್ಟು ಮಾತ್ರ ಅಲ್ಲ, ನಿಮಗೆ ಹಣಕಾಸಿನ ತೊಂದರೆ ಬರಲ್ಲ, ಆರೋಗ್ಯದಲ್ಲಿ ಸಹ ಸ್ಥಿರತೆ ಕಂಡುಬರುತ್ತೆ. ಕಟಕ ರಾಶಿಯಲ್ಲಿ ಜನಿಸಿರೋರು ಈ ಸಮಾಜದಲ್ಲಿ ಅಥವಾ ಸಾಮಾಜಿಕ ಈ ಸಭೆ ಸಮಾರಂಭಗಳಲ್ಲಿ ಮುಖ್ಯ ಅತಿಥಿಗಳಾಗಿ ಇವತ್ತು ಭಾಗವಹಿಸ್ತಾರೆ. ಇಲ್ಲಿ ಇವರಿಗೆ ಕುಟುಂಬದಲ್ಲಿ ಸಹ ವಿಶೇಷವಾದಂತಹ ಗೌರವ, ಪ್ರೀತಿ, ವಿಶ್ವಾಸ ಲಭಿಸಿರುತ್ತೆ. ಇದೇ ರೀತಿ ಸಾಮಾಜಿಕ ಕ್ಷೇತ್ರದಲ್ಲಿ ಸಹ ವಿಶೇಷವಾದಂತಹ ಗೌರವವನ್ನು ಇವರು ಗಳಿಸ್ತಾರೆ. ಒಂದು ವೇಳೆ ಇವರಿಗೇನಾದರೂ ಸ್ವಂತ ಉದ್ದಿಮೆ ಇದ್ದಲ್ಲಿ ಏನಾಗುತ್ತೆ, ಅದರಲ್ಲಿ ಅನಿರೀಕ್ಷಿತವಾದಂಥ ಕೆಲವೊಂದು ಬದಲಾವಣೆಗಳು ಉಂಟಾಗುತ್ತೆ. ಆ ಬದಲಾವಣೆಗಳು ಉಂಟಾದರೂ ಕೂಡ ಅದನ್ನು ಹೇಗೆ ಒಂದು ಸರಿಪಡಿಸಬೇಕು, ಆ ಬಂದ ಬದಲಾವಣೆಗಳಿಗೆ ಹೇಗೆ ಹೊಂದಿಕೊಂಡು ಬಾಳಬೇಕು ಅನ್ನೋ ಒಂದು ಚತುರತೆ ಇವರಲ್ಲಿ ಇರುತ್ತೆ. ಆದ್ದರಿಂದ ಯಾವುದೇ ಒಂದು ರೀತಿಯ ತೊಂದರೆ ಕಂಡುಬರಲ್ಲ. ಸ್ವಂತ ವ್ಯಾಪಾರ ವ್ಯವಹಾರ ಮಾಡುವಂತಹ ಚಿಕ್ಕ ಪುಟ್ಟ ವ್ಯಾಪಾರಿಗಳಿಗೆ ನಿರೀಕ್ಷೆಗೂ ಮೀರಿದಂತಹ ಹಣದ ಅಥವಾ ಆದಾಯ ದೊರೆಯುತ್ತೆ. ಇನ್ನು ನಿಮ್ಮನ್ನು ನೀವು ಹೇಗೆ ರಕ್ಷಿಸ್ಕೋಬೇಕು, ನಿಮ್ಮ ಕುಟುಂಬವನ್ನು ಹೇಗೆ ರಕ್ಷಿಸ್ಕೋಬೇಕು, ನಿಮ್ಮ ಉದ್ಯೋಗವನ್ನು ಹೇಗೆ ರಕ್ಷಿಸ್ಕೋಬೇಕು ಅನ್ನೋ ಒಂದು ವಿಚಾರ ನಿಮ್ಮ ತಲೆಯಲ್ಲಿರುತ್ತೆ. ಅದರ ಪ್ರಕಾರ ನೀವು ಯಾವುದೇ ಒಂದು ಈ ಅಡ್ಡಿ ಆತಂಕಗಳು ಎದುರಾದರೂ ಕೂಡ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲ್ಲ. ನೀವು ನಿಮ್ಮ ಪಾಡಿಗೆ ನಿಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತೀರಿ. ಒಟ್ಟಾರೆ ಈ ದಿನ ಸಂತೋಷದಿಂದ ಪ್ರತಿಯೊಬ್ಬರ ಜೊತೆನೂ ವೇಳೆಯನ್ನು ಕಳೀತೀರಿ, ಇದರಲ್ಲಿ ಯಾವುದೇ ಸಂಶಯ ಬೇಡ.
ಸಣ್ಣ ಪುಟ್ಟ ಪ್ರಯಾಣ ಕುಟುಂಬದ ಸದಸ್ಯರೊಂದಿಗೆ ಸಾಧ್ಯತೆ ಕಂಡುಬರ್ತಿದೆ. ಹಣಕಾಸಿನ ತೊಂದರೆ ಏನಿರಲ್ಲ. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಉಂಟಾಗಬಹುದು, ಶೀತದ ಸಮಸ್ಯೆ ಕಂಡು ಬರ್ಬೋದು, ಎಚ್ಚರಿಕೆ ಇರಲಿ. ಸಿಂಹರಾಶಿಯಲ್ಲಿ ಜನಿಸಿರೋರು ಇವತ್ತು ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ಬದಲಾವಣೆಗಳು ಕಂಡು ಬರಲ್ಲ. ಎಲ್ಲರೂ ವಿಶ್ರಾಂತಿ ತಗೊಂಬಕ್ಕೆ ಬಯಸ್ತಾರೆ. ಆದರೆ ನೀವು ಅಧಿಕಾರಿಗಳಾಗಿದ್ದಲ್ಲಿ ಮಾತ್ರ ವಿಶ್ರಾಂತಿ ಅನ್ನೋದು ಮರೀಚಿಕೆ ಆಗುತ್ತೆ. ಕೆಲವೊಂದು ಉನ್ನತ ಮಟ್ಟದ ಬದಲಾವಣೆಗಳ ಕಾರಣ ನೀವು ಕೆಲಸ ಮಾಡುವ ಜಾಗಕ್ಕೆ ಹೋಗಲೇಬೇಕಾಗುತ್ತೆ. ನಿಮ್ಮ ದಿನವನ್ನು ಮತ್ತೊಮ್ಮೆ ವೃತ್ತಿ ಕ್ಷೇತ್ರದಲ್ಲೇ ಕಳಿಬೇಕಾಗುತ್ತೆ. ಇಲ್ಲಿ ಏನಪ್ಪ ಮುಖ್ಯವಾದ ವಿಚಾರ ಅಂದರೆ, ಸ್ವಂತ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇರೋರು ಅಗತ್ಯತೆಗೆ ತಕ್ಕಂತೆ ಹಣವನ್ನು ಸಂಪಾದನೆ ಮಾಡುವ ಪ್ರಯತ್ನದಲ್ಲಿ ತೊಡಗುತ್ತಾರೆ. ಅದನ್ನೇ ಸ್ವಂತ ಉದ್ದಿಮೆ ಇರೋರು ಏನಪ್ಪ ಮಾಡ್ತಾರೆ ಅಂದರೆ, ತಮ್ಮ ಜೀವನಕ್ಕೆ ಬೇರೆಯವರನ್ನು ಅವಲಂಬಿಸ್ತಾರೆ. ಅವರು ಯಾವುದೇ ಒಂದು ಸ್ವಂತ ನಿರ್ಣಯಗಳನ್ನು ತೆಗೆದುಕೊಳ್ಳೋರಲ್ಲಿ ವಿಫಲರಾಗುವಂತಹ ಸಾಧ್ಯತೆ ಸ್ವಲ್ಪ ಕಂಡುಬರ್ತಿದೆ. ಇಷ್ಟಾದರೂ ಕೂಡ ಕುಟುಂಬದಲ್ಲಾಗ್ಬೋದು, ಉದ್ಯೋಗ ಕ್ಷೇತ್ರದಲ್ಲಾಗ್ಬೋದು ಅಥವಾ ಸಾಮಾಜಿಕ ರಂಗದಲ್ಲಾಗ್ಬೋದು, ನಿಮ್ಮ ಜನಪ್ರಿಯತೆಗೆ ಯಾವುದೇ ರೀತಿಯ ಚ್ಯುತಿ ಕಂಡುಬರಲ್ಲ. ನೀವೂ ಅಷ್ಟೇ ನಿಮಗೆ ಇರೋ ಒಂದು ಒಳ್ಳೆಯ ಹೆಸರನ್ನು ಹೇಗೆ ಉಳಿಸ್ಕೋಬೇಕು ಅಂತ ಲೆಕ್ಕಾಚಾರ ಆಗಿ ಅದಕ್ಕೆ ತಕ್ಕಂತೆ ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭಿಸ್ತೀರಿ. ದುಡುಕುತನದಿಂದ ನೀವು ಇವತ್ತು ಮುಂದುವರಿಯಲ್ಲ, ಆದರೆ ಸ್ವಲ್ಪ ಹಠದ ಸ್ವಭಾವ ಇರುತ್ತೆ. ಒಟ್ಟಾರೆ ಇಲ್ಲಿ ಕುಟುಂಬದವರೊಡನೆ ಸಂತೋಷದಿಂದ, ಪ್ರೀತಿ ವಿಶ್ವಾಸದಿಂದ ಇರ್ತೀರಿ. ಮುಖ್ಯವಾಗಿ ಇವತ್ತು ಕುಟುಂಬದ ಇತರೆ ಸದಸ್ಯರ ಜೊತೆಯಲ್ಲಿ ಧಾರ್ಮಿಕ ಗುರುವೊಬ್ಬರನ್ನು ಭೇಟಿ ಮಾಡೋದಕ್ಕೆ ಹೋಗ್ತೀರಿ. ಇದರಿಂದ ನಿಮ್ಮ ಮನಸ್ಸಿಗೆ ಸಹ ಸಂತಸ ಉಂಟಾಗುತ್ತೆ. ಉತ್ತಮ ಆದಾಯ ಇದ್ದರೂ ಕೂಡ ಅನಿರೀಕ್ಷಿತವಾದಂತಹ ಖರ್ಚು ವೆಚ್ಚಗಳು ನಿಮ್ಮ ಮನಸ್ಸಿಗೆ ಒಂದು ರೀತಿ ಭಯವನ್ನು ಉಂಟು ಮಾಡಬಹುದು. ಸಾಧ್ಯವಾದಷ್ಟು ಯೋಚನೆ ಕಡಿಮೆ ಮಾಡಿ. ಕನ್ಯಾ ರಾಶಿಯಲ್ಲಿ ಜನಿಸಿರೋರು ಇವರು ಅನಿರೀಕ್ಷಿತವಾಗಿ ಆಕಸ್ಮಿಕವಾಗಿ ಹಣಕಾಸಿನ ಅನುಕೂಲತೆಯನ್ನು ಪಡೀತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಒಂದು, ಇವರ ಕಾರ್ಯವ್ಯಾಪ್ತಿ ಎಷ್ಟಿರುತ್ತೆ ಅದನ್ನು ಲೆಕ್ಕಾಚಾರವಾಗಿ ಇಟ್ಕೊಂಡು ಇವರ ಕಾರ್ಯದಕ್ಷತೆಯನ್ನು ಪರಿಗಣಿಸಿ ಒಂದು ಸಭೆ ಸಮಾರಂಭದಲ್ಲಿ ಇವರನ್ನು ಒಂದು ಈ ಗೌರವವನ್ನು ಕೊಟ್ಟು ಹಣವನ್ನು ಕಾಣಿಕೆಯ ರೂಪದಲ್ಲಿ ಕೊಡುವಂತಹ ಸಾಧ್ಯತೆಗಳು ಕಂಡುಬರ್ತದೆ. ಅಂದರೆ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ತೀರಿ. ಉದ್ಯೋಗಿಗಳಾಗಿದ್ದಲ್ಲಿ ವರ್ಗಾವಣೆಯ ಬಗ್ಗೆ ಸ್ವಲ್ಪ ಯೋಚನೆ ಇರುತ್ತೆ.
ನಿಮಗೆ ರಜಾ ಅಂತ ಹೆಸರಿಗಿದ್ದರೂ ಮನಸ್ಸಿಗೆ ಸ್ವಲ್ಪ ಕೆಲಸ ಇದ್ದೇ ಇರುತ್ತೆ. ಏನಾಗ್ಬೋದು ಮುಂದಿನ ದಿನಗಳು ಅನ್ನೋ ಒಂದು ಭಯ ಸಹ ಇರುತ್ತೆ. ಹಾಗೆಯೇ ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರಗಳಲ್ಲಿ ಅನಿರೀಕ್ಷಿತವಾದಂತಹ ಬದಲಾವಣೆಗಳು ಉಂಟಾದರೂ ಕೂಡ ಅದು ನಿಮಗೆ ಅನುಕೂಲಕರವಾಗಿ ಮಾರ್ಪಾಟು ಹೊಂದುತ್ತೆ. ಯಾವುದೇ ಒಂದು ಪರಿಸ್ಥಿತಿಯನ್ನು ನೀವು ನಿಮ್ಮ ಸ್ವಂತ ವಿಚಾರಗಳಿಗೆ ಉಪಯೋಗವಾಗುವಂತೆ ಮಾರ್ಪಾಡು ಮಾಡಬಲ್ಲಂತಹ ಬುದ್ಧಿ ಅಥವಾ ಚತುರತೆ ನಿಮ್ಮಲ್ಲಿ ಇರುತ್ತೆ. ಈ ಕಾರಣದಿಂದ ಯಾವುದೇ ತೊಂದರೆ ಇಲ್ಲ. ಇರುವ ಹಣವನ್ನೇ ಮುಂದಿನ ಜೀವನಕ್ಕಾಗಿ ಹತ್ತು ಹಲವು ಯೋಜನೆಗಳಲ್ಲಿ ಹಣವನ್ನು ಹೂಡಿಕೆ ಮಾಡ್ತೀರಿ. ಒಟ್ಟಾರೆ ನಿಮ್ಮ ನಿರ್ಧಾರಗಳು, ನಿಮ್ಮ ಆತ್ಮವಿಶ್ವಾಸ ಬೇರೆಯವರಲ್ಲಿ ಆಶ್ಚರ್ಯವನ್ನು ಉಂಟು ಮಾಡಿದರೂ ಕೂಡ ನೀವು ಇತರರಿಗೆ ಮಾದರಿಯಾಗಿ ಇಂದು ಕಂಡುಬರ್ತೀರಿ. ನಿಮ್ಮನ್ನು ನೋಡಿ ಒಳ್ಳೆಯತನ ಅಥವಾ ಕಾರ್ಯದಕ್ಷತೆಯನ್ನು ಮೈಗೂಡಿಸಿಕೊಳ್ಳೋದಕ್ಕೆ ಜನ ಸ್ವಲ್ಪ ದುಂಬಾಲು ಬೀಳ್ತಾರೆ. ಪ್ರತಿಯೊಬ್ಬರನ್ನು ನೀವು ಗೌರವದಿಂದ ಕಾಣ್ತೀರಿ, ಅದು ಮುಖ್ಯವಾದಂತಹ ವಿಚಾರ. ತುಲಾ ರಾಶಿಯಲ್ಲಿ ಜನಿಸಿರೋರು ಇವತ್ತು ಈ ದೇವತಾ ಕಾರ್ಯಗಳಲ್ಲಿ ಅಥವಾ ಧಾರ್ಮಿಕ ಕೆಲಸಗಳಲ್ಲಿ ಪಾಲ್ಗೊಳ್ತಾರೆ. ಹಾಗೆ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿಯನ್ನು ನೀಡ್ತಾರೆ. ಕುಟುಂಬದ ಸದಸ್ಯರ ಜೊತೆಯಲ್ಲಿ ಯಾತ್ರಾ ಸ್ಥಳಕ್ಕೆ ಕಿರು ಪ್ರವಾಸಕ್ಕೆ ತೆರಳುವಂತಹ ಸಾಧ್ಯತೆಗಳು ಕಂಡುಬರ್ತಾ ಇದೆ. ಇನ್ನು ಸ್ವಂತ ಉದ್ದಿಮೆ ಇದ್ದಲ್ಲಿ ಅಥವಾ ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದಲ್ಲಿ ಯಾವುದೇ ಒಂದು ಯೋಚನೆ ಇರಲ್ಲ. ಇವರ ನಿರೀಕ್ಷೆಯಂತೆ ಕೆಲವೊಂದು ಬದಲಾವಣೆಗಳನ್ನು ಒಂದು ಏಕಮುಖವಾಗಿ ತರೋದಕ್ಕೆ ಪ್ರಯತ್ನಿಸ್ತಾರೆ. ಅದರಲ್ಲಿ ಯಶಸ್ಸನ್ನು ಸಹ ಕಾಣ್ತಾರೆ. ಪ್ರತಿಯೊಬ್ಬರ ಸಹಾಯ ಸಹಕಾರ ಇವರಿಗೆ ದೊರೆಯುತ್ತೆ. ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಒಂದು ಆಸಕ್ತಿ ತೋರಲ್ಲ. ಈ ದೊರೆಯುವ ಒಂದು ಉತ್ತಮ ಅವಕಾಶಗಳನ್ನು ಇವರು ಕೈ ಚೆಲ್ತಾರೆ. ಯಾರೋ ಬರ್ತಾರೆ, ಸಂಘ ಸಂಸ್ಥೆಗಳಿಗೆ ಕರೀತಾರೆ ಅದರ ನೇತೃತ್ವ ವಹಿಸೋಕ್ಕೆ. ಆದರೆ ಅದರಲ್ಲಿ ಇವರಿಗೆ ಇಷ್ಟ ಇರಲ್ಲ. ಕಾರಣ ಏನಪ್ಪ ಅಂದರೆ ಇವರಿಗೆ ಒಂದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಇಷ್ಟಪಡಲ್ಲ. ಇದರಿಂದ ಇವತ್ತು ಇವರ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ಉಂಟಾಗುವಂತಹ ಸಾಧ್ಯತೆಗಳಿವೆ. ಮುಖ್ಯವಾಗಿ ಇವರ ಆತ್ಮೀಯರು, ಇವರ ಹಳೆಯ ಗೆಳೆಯರು ಅಥವಾ ಗೆಳತಿಯರನ್ನು ಇವತ್ತು ಭೇಟಿ ಮಾಡುವಂತಹ ಅಪರೂಪದ ಅವಕಾಶ ಸಿಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾರೊಬ್ಬರ ಬಗ್ಗೆ ಇವರು ಚಕಾರ ಇಟ್ಟಲ್ಲ, ಎಲ್ಲರನ್ನು ಗೌರವದಿಂದ ನೋಡ್ತಾರೆ. ಆದರೆ ಇವರ ಹಣಕಾಸಿನ ವಿಚಾರದಲ್ಲಿ ಇವರದೇ ಆದ ತೀರ್ಮಾನಕ್ಕೆ ಸದಾಕಾಲ ಬದ್ಧರಾಗಿರ್ತಾರೆ. ಇದರಿಂದ ಸ್ವಲ್ಪ ಹಣಕಾಸಿನ ತೊಂದರೆಯನ್ನು ಸಹ ಇವತ್ತು ಇವರು ಎದುರಿಸಬೇಕಾಗಿ ಬರುತ್ತೆ.
ಒಟ್ಟಾರೆ ನೆಮ್ಮದಿಯ ವಾತಾವರಣದಲ್ಲಿರ್ತಾರೆ, ಎಲ್ಲರಿಗೂ ಸಂತೋಷವನ್ನು ಹಂಚುತ್ತಾರೆ. ಅದು ಮುಖ್ಯವಾದಂತಹ ವಿಚಾರ. ಸ್ವಲ್ಪ ಅತಿಯಾದ ಆಹಾರ ಸೇವನೆಯಿಂದ ಆರೋಗ್ಯದಲ್ಲಿ ಚೂರು ಏರುಪೇರು ಕಂಡು ಬರುವಂತಹ ಸಾಧ್ಯತೆಗಳಿವತ್ತು ಕಂಡುಬರ್ತಿದೆ. ವೃಶ್ಚಿಕ ರಾಶಿಯವರು ಸ್ವಲ್ಪ ವಿಶ್ರಾಂತಿಯನ್ನು ಬಯಸ್ತಾರೆ. ಆದರೆ ಆ ವಿಶ್ರಾಂತಿ ಅನ್ನೋದು ಮರುಭೂಮಿಯಲ್ಲಿನ ಮರೀಚಿಕೆಯಂತೆ ಆಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇವರಿಗೆ ಮನೆಯಲ್ಲೇ ಇದ್ದರೂ ಕೂಡ ಒಂದು ರೀತಿ ನೆಮ್ಮದಿ ಇರಲ್ಲ. ಇದಕ್ಕೆ ಕಾರಣ ದೂರದ ಸಂಬಂಧಿಕರು ಅತಿಥಿಗಳಾಗಿ ಇವರ ಮನೆಗೆ ಬರ್ತಾರೆ. ಯಾರಾದರೂ ಬಂದಾಗ ಇವರೆಳ್ಳಬೇಕು, ಅವರ ಹತ್ರ ಮಾತಾಡಲೇಬೇಕು, ಅವರ ಕೆಲಸ ಕಾರ್ಯಗಳ ಬಗ್ಗೆ ಮಾತಾಡಬೇಕು. ಒಂದು ವೇಳೆ ಅವ್ರದ್ದೇನಾದ್ರು ಪ್ರಾಬ್ಲಮ್ ಇದ್ದರೆ ಅದನ್ನು ಸಾಲ್ವ್ ಮಾಡಬೇಕು. ಕಾರಣ ಏನಪ್ಪ ಅಂದರೆ, ಮುಖ್ಯವಾಗಿ ಇವರ ಬುದ್ಧಿವಂತಿಕೆ ಮತ್ತು ಇವರ ಕಾರ್ಯದಕ್ಷತೆ. ಇವರ ಮನೆಗೆ ಬರೋರೆಲ್ಲರೂ ಇವರಿಂದ ಏನಾದರೂ ಒಂದು ಸಹಾಯವನ್ನು ಪಡೆಯೋಣ ಅನ್ನೋ ಒಂದು ಬುದ್ಧಿ, ಒಂದು ಮನಸ್ಸಿನಿಂದಾನೇ ಬರ್ತಾರೆ. ಈ ಕಾರಣದಿಂದ ಇವರು ಸ್ವಲ್ಪ ಆರಂಭದಲ್ಲಿ ಬೇಸರದಿಂದಾನೇ ದಿನವನ್ನು ಕಳೀತಾ ಬರ್ತಾರೆ. ಆದರೆ ಈ ಹಳೆಯ ಒಂದು ಕೆಲಸ ಕಾರ್ಯಗಳು ಅಂದರೆ ಮನೆತನಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಿರುತ್ತಲ್ಲ, ಅದು ಉಳಿದಿರುತ್ತೆ. ಆ ಕೆಲಸ ಕಾರ್ಯಗಳನ್ನು ಇವರೇ ಸ್ವತಃ ಒಂದು ಇಚ್ಛೆಪಟ್ಟು ಮುಂದುವರಿಸ್ತಾರೆ. ಉದಾಹರಣೆಗೆ ಉತ್ತಮ ಉದ್ಯೋಗ ಇರುತ್ತೆ ಇವರಿಗೆ, ಹಾಗೆ ಉತ್ತಮ ವರಮಾನ ವೇತನ ಇರುತ್ತೆ. ಆದರೂ ಕೂಡ ಮನೆತನಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿ ಇವರಲ್ಲಿ ಇರುತ್ತೆ, ಅದನ್ನು ಮುಂದುವರಿಸ್ತಾರೆ. ಅದು ಇದರಿಂದ ಪ್ರತಿಯೊಬ್ಬರ ಮೆಚ್ಚುಗೆ ಸಹ ಇವರು ಗಳಿಸೋದ್ರಲ್ಲಿ ಯಾವುದೇ ಒಂದು ತೊಂದರೆ, ಇದು ಸಂದೇಹ ಇಲ್ಲ. ಒಂದು ವೇಳೆ ಇವರದೇನಾದರೂ ಸ್ವಂತ ಉದ್ದಿಮೆ ಇದ್ದರೆ ನೌಕರರ ಜೊತೆಯಲ್ಲಿ ಸಂತೋಷದಿಂದಿರೋದು ಮಾತ್ರ ಅಲ್ಲ, ಅವರಿಗೆ ವಿಶೇಷವಾದಂತಹ ಸವಲತ್ತುಗಳನ್ನು ಕೊಡ್ತಾರೆ. ಈ ಕಾರಣದಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಏರುಪೇರು ಉಂಟಾಗುವ ಸಾಧ್ಯತೆಗಳಿವೆ. ಖರ್ಚನ್ನು ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡೋದು ತುಂಬ ಒಳ್ಳೆಯದು. ಧನುರಾಶಿಯವರು ವಾರ ಪೂರ್ತಿ ದುಡಿದಿರ್ತಾರೆ. ಒಂದು ಆ ವಾದ ವಿವಾದಗಳನ್ನು ಎದುರಿಸಿರ್ತಾರೆ. ತಮ್ಮ ವಿಚಾರ ಆಗಲಿ ಅಥವಾ ಬೇರೆ ವಿಚಾರವಾಗಲಿ ಅದಕ್ಕೆ ಸೂಕ್ತ ಪರಿಹಾರಗಳನ್ನು ಸಹ ಸೂಚಿಸಿರ್ತಾರೆ. ಆದ್ದರಿಂದ ಇವರು ಕೇವಲ ದೈಹಿಕವಾಗಿ ದುರ್ಬಲರಾಗುವುದು ಮಾತ್ರವಲ್ಲ, ಮಾನಸಿಕವಾಗಿ ಸಹ ಸ್ವಲ್ಪ ಈ ವಿಶ್ರಾಂತಿಯನ್ನು ಬಯಸ್ತಾರೆ.
ಈ ಕಾರಣದಿಂದ ಇವರು ಏನಪ್ಪ ಮಾಡ್ತಾರೆ ಅಂದರೆ, ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಆರೋಗ್ಯವನ್ನು ಉತ್ತಮಗೊಳಿಸೋದಕ್ಕೆ ಏನು ಬೇಕೋ ಆ ಒಂದು ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತಾರೆ. ಅಂದರೆ ಉದಾಹರಣೆ, ಯಾವುದೋ ಒಳ್ಳೆಯ ಡಾಕ್ಟ್ರನ್ನ ಮೀಟ್ ಮಾಡೋದಾಗಿರ್ಬೋದು. ಇವರಿಗೆ ಬಹುದಿನದಿಂದ ಕಾಡುತ್ತಿದ್ದ ಸಮಸ್ಯೆಗಳು, ಉದಾಹರಣೆ ಹಾರ್ಟ್ ಪ್ರಾಬ್ಲಮ್ಮು, ಶುಗರು, BP ಇಂಥವೆಲ್ಲ ಇರುತ್ತಲ್ಲ, ಇದ್ರ ಬಗ್ಗೆ ಸೂಕ್ತವಾದಂತಹ ಸಲಹೆಗಳನ್ನು ಪಡೆಯೋದಕ್ಕೆ ಪ್ರಯತ್ನ ಪಡ್ಬೋದು. ಒಟ್ಟಾರೆ ಇವತ್ತು ಒಂದು ಕೊಂಚ ಸಮಯ ಸಿಕ್ಕಿದರೂ ಕೂಡ ತಮ್ಮ ಸ್ವಂತ ಕೆಲಸಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡ್ತಾರೆ ಹೊರತು ಬೇರೆ ಯಾರ ಜೊತೆಯೂ ಮುಂದುವರಿಯಲ್ಲ. ಬೇರೆಯವರ ಒಂದು ಜವಾಬ್ದಾರಿಗಳಲ್ಲಿ ಅಥವಾ ಅವರ ಕೆಲಸ ಕಾರ್ಯಗಳಲ್ಲಿ ಇವರು ಮಧ್ಯವರ್ತಿಯಾಗಿ ಹೋಗೋದೇ ಇಲ್ಲ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಕುಟುಂಬದವರ ಮುಂದೆ ಇವರು ಒಂದು ರೀತಿ ಕುಬ್ಜರಾಗಿ ಕಾಣ್ತಾರೆ. ಕಾರಣ ಏನಪ್ಪ ಅಂದರೆ, ಇವರೇ ಒಂದು ಪಾರ್ಟಿ, ಕುಟುಂಬದವರೆಲ್ಲ ಮತ್ತೊಂದು ಪಾರ್ಟಿ ಅನ್ನೋ ರೀತಿ ಆಗೋಗುತ್ತೆ. ಅವರೆಲ್ಲ ಒಟ್ಟಾಗಿರ್ತಾರೆ, ಅವರೆಲ್ಲ ಸಂತೋಷವಾಗಿರ್ತಾರೆ, ಅವರ ಖುಷಿನೇ ಬೇರೆ ಇರುತ್ತೆ. ಇವ್ರು ಮಾತ್ರ ಏನು ಮಾಡ್ತಾರೆ, ಏಕಾಂಗಿಯಾಗಿ ಕೂತ್ಕೊಂಡು ತಮ್ಮ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಈ ಕಾರಣದಿಂದ ಸ್ವಲ್ಪ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇದ್ದರೆ ಮಾತ್ರ ಈ ರಜಾದಿನ ನಿಮಗೆ ಖಂಡಿತವಾಗಲೂ ಸುಖ, ಸಂತೋಷ, ಸಂತೃಪ್ತಿಯಿಂದ ನೀಡೋದ್ರಲ್ಲಿ ಯಾವುದೇ ಸಂದೇಹ ಅನ್ನೋದು ಇರೋದಿಲ್ಲ. ಮಕರ ರಾಶಿಯವರು ಇವತ್ತು ತಮ್ಮ ಅನಾರೋಗ್ಯವನ್ನು ಸರಿದಾರಿಗೆ ತೆಗೆದುಕೊಳ್ಳೋರಲ್ಲಿ ನಿರತರಾಗ್ತಾರೆ. ಅಂದರೆ ಉತ್ತಮ ವೈದ್ಯರನ್ನು ಭೇಟಿ ಮಾಡ್ಬೋದು, ಅಥವಾ ಮಾನಸಿಕ ಸಂತೋಷವನ್ನು, ಮಾನಸಿಕ ಒಂದು ಶಾಂತಿಯನ್ನು ಪಡ್ಕೊಂಬೋದಕ್ಕೆ ಒಂದು ಒಳ್ಳೆಯ ಜಾಗಕ್ಕೆ ಭೇಟಿ ನೀಡ್ಬೋದು, ಸಣ್ಣ ಪ್ರವಾಸವನ್ನು ಕೈಗೊಳ್ಳಬಹುದು. ಆದರೆ ಮುಖ್ಯವಾಗಿ ಏಕಾಂಗಿಯಾಗಿ ಇವರೊಬ್ಬರೇ ಹೋಗ್ತಾರೆ, ಯಾರ ಜೊತೆನೂ ಹೋಗಲ್ಲ. ತಮ್ಮ ಬಾಳ ಸಂಗಾತಿ ಆಗ್ಬೋದು, ಮಕ್ಕಳಾಗ್ಬೋದು, ಎಲ್ಲರನ್ನು ಬಿಟ್ಟು ಇವರೊಬ್ಬರೇ ತೆರಳುತ್ತಾರೆ. ಅಥವಾ ಧ್ಯಾನದಲ್ಲಿ, ಯೋಗದಲ್ಲಿ ಇವರು ಪಾಲ್ಗೊಳ್ಬೋದು. ಒಟ್ಟಾರೆ ಇವತ್ತು ಏನು ಮಾಡ್ತಾರೆ, ಈ ದಿನ ಪೂರ್ತಿ ತಮ್ಮ ಸ್ವಂತ ಜೀವನದ ಒಂದು ಅಭಿವೃದ್ಧಿಗೆ ಅಥವಾ ಉತ್ತಮ ಪ್ರಗತಿಗೆ ಬೇಕಾದ ಚಟುವಟಿಕೆಗಳಲ್ಲಿ ಮಾತ್ರ ಇವರು ನಿರತರಾಗ್ತಾರೆ. ಇವರು ಯಾವುದೇ ಒಂದು ಕೆಲಸ ಮಾಡಬಾರ್ದು ಅಂತ ಯೋಚನೆ ಮಾಡಿದರೂ ಕೂಡ ಇವರ ಹಿರಿಯ ಅಧಿಕಾರಿಗಳಿಂದ ಬುಲಾವ್ ಬರುತ್ತೆ, ಬನ್ನಿ ಇವತ್ತು ಸ್ವಲ್ಪ ಕೆಲಸ ಇದೆ ಅಂತ. ಆದರೆ ಇವರು ಏನು ಮಾಡ್ತಾರೆ, ಬುದ್ಧಿವಂತಿಕೆಯಿಂದ ತಾವು ಕೆಲಸಕ್ಕೆ ಹೋಗೋದನ್ನು ತಪ್ಪಿಸ್ಕೋತಾರೆ. ಒಟ್ಟಾರೆ ಇವರಿಗೆ ವಿಶ್ರಾಂತಿ ಬೇಕು, ನೆಮ್ಮದಿ ಬೇಕು, ಇದೇ ಇವರ ಮುಖ್ಯವಾದಂತಹ ಧ್ಯೇಯವಾಗಿರುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಇವರದೇ ಆದ ದುಡುಕಿನ ಪರಿಣಾಮದಿಂದ ಏನಪ್ಪ ಆಗುತ್ತೆ ಅಂದರೆ ಹಣಕಾಸಿನ ಕೊರತೆ ಉಂಟಾಗುತ್ತೆ. ಈ ದಿನ ದೊರೆವ ಅವಕಾಶಗಳನ್ನು ಕೈ ಚೆಲ್ತಾರೆ. ಯಾರೋ ಹೇಳ್ತಾರೆ, ನಿಮಗೆ ನಂಗೆ ಖುಷಿ ಆಗೋಗಿದೆ, ನಿಮಗೆ ಸ್ವಲ್ಪ ದುಡ್ಡು ಕೊಡಬೇಕು ಅಂತ ಕುಟುಂಬದ ಹಿರಿಯ ವ್ಯಕ್ತಿಗಳು. ಇವರೇನು ಮಾಡ್ತಾರೆ, ಹೋಗೋದೇ ಇಲ್ಲ. ಅಂತಹ ಒಂದು ರೀತಿಯ ಸೋಮಾರಿತನ ಇವರನ್ನು ಕಾಡ್ತಾ ಇರುತ್ತೆ. ಒಟ್ಟಾರೆ ಈ ಮಕರ ರಾಶಿಯವರು ಇವತ್ತು ಯಾವುದೇ ರೀತಿಯ ಬದಲಾವಣೆಗಳು ಇಲ್ಲದೆ ಜೀವನವನ್ನು, ಈ ದಿನವನ್ನು ತಳ್ತಾರೆ. ಹಣಕಾಸಿನ ಕೊರತೆ ಇರುತ್ತೆ, ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ತೋರಿಸ್ತಾರೆ. ಕುಂಭರಾಶಿಯಲ್ಲಿ ಜನಿಸಿರೋರು ತಾವೇ ಹೆಚ್ಚಿನ ಮುತುವರ್ಜಿಯಿಂದ ಉದ್ಯೋಗ ಕ್ಷೇತ್ರದಲ್ಲಿ ಉನ್ನತ ಸ್ಥಾನವನ್ನು ಗಳಿಸಬೇಕು ಅನ್ನೋ ಒಂದು ಗುರಿ ಅಥವಾ ಆಸೆಯಿಂದ ಉದ್ಯೋಗಕ್ಕೆ ತೆರಳುತ್ತಾರೆ. ಬೇರೊಬ್ಬರ ಒಂದು ವಿರೋಧದ ನಡುವೆ ಸಹ ತಮ್ಮ ಕರ್ತವ್ಯವನ್ನು ಅಥವಾ ತಮ್ಮ ಜವಾಬ್ದಾರಿಯನ್ನು ಪೂರ್ಣಗೊಳಿಸೋದಕ್ಕೆ ಇವತ್ತು ಬದ್ಧರಾಗಿರ್ತಾರೆ. ಇಲ್ಲಿ ಹಿರಿಯ ಅಧಿಕಾರಿಗಳ ಒಂದು ಅನುಪಸ್ಥಿತಿಯಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿನ ಪ್ರತಿಯೊಂದು ಜವಾಬ್ದಾರಿಯನ್ನು ಸಹ ಇವರೇ ಏಕಾಂಗಿಯಾಗಿ ನಿರ್ವಹಿಸ್ತಾರೆ. ಅದರಲ್ಲಿ ಉತ್ತಮ ಯಶಸ್ಸನ್ನು ಸಹ ಗಳಿಸ್ತಾರೆ. ಇವರ ಒಂದು ಈ ಕಾರ್ಯದಕ್ಷತೆ ಅಥವಾ ಕಾರ್ಯ ನೈಪುಣ್ಯತೆಯನ್ನು ಗಮನಿಸಿದ ಅಧಿಕಾರಿಗಳು ಏನಪ್ಪ ಮಾಡ್ತಾರೆ ಅಂದರೆ, ಇವರಿಗೆ ಬಡ್ತಿಯನ್ನು ನೀಡಿ ಒಂದು ಇಡೀ ಒಂದು ಟೀಮ್ ಅಂತ ಏನು ಹೇಳ್ತೀವಿ ಅದರ ನೇತೃತ್ವವನ್ನು ವಹಿಸೋದಕ್ಕೆ ಇವರನ್ನು ಆಹ್ವಾನವನ್ನು ನೀಡ್ತಾರೆ. ಇವರು ತುಂಬ ಬುದ್ಧಿವಂತಿಕೆಯಿಂದ ದೊರೆಯುವ ಅವಕಾಶಗಳನ್ನು ಇವತ್ತು ಉಪಯೋಗಿಸ್ಕೊತಾ ಹೋಗ್ತಾರೆ. ಈ ಕಾರಣದಿಂದ ಇವತ್ತು ತುಂಬ ಸಂತಸದಿಂದ ಖುಷಿಯಿಂದ ಇರ್ತಾರೆ. ಇವರು ಮಾತ್ರ ಸಂತೋಷವಾಗಿರೋದಲ್ಲ, ಬೇರೆಯವರಿಗೂ ಸಹ ತಮ್ಮ ಸಂತೋಷವನ್ನು ಹಂಚುತ್ತಾರೆ. ಅದು ಮುಖ್ಯವಾಗಿ ಇವತ್ತು ಚಿಕ್ಕ ಮಕ್ಕಳಿಗೆ ಈ ಓಡುವಾಗ ಅಥವಾ ಬೇರೆ ಏನಾದ್ರು ಆಟ ಆಡುವಾಗ, ಇವಾಗ ಮೆಟ್ಲು ಹತ್ತೋದು ಏನಾದ್ರು ಆಗಲಿ, ಇವನ್ನ ಮನೆ ಒಳಗಡೆನೇ ಸರಿ ಈ ಮಂಚದಿಂದ ಧುಮುಕ್ತಾರೆ, ಅದೇ ಆಟ ಮಕ್ಕಳಿಗೆ. ಇಂತಹ ವೇಳೆ ತಲೆಗೆ ಪೆಟ್ಟಾಗಬಹುದು. ಅದರಲ್ಲಿ 10 ವರ್ಷದ ಒಳಗಿನ ಮಕ್ಕಳು, ಗೊತ್ತಾಯ್ತಾ? ಆದ್ದರಿಂದ ಮಕ್ಕಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಕೊಡೋದು ತುಂಬ ಒಳ್ಳೆಯದು ಅಂತ ಕಂಡುಬರ್ತದೆ. ಮೀನರಾಶಿಯವರು ದೀರ್ಘಕಾಲದ ಪ್ರವಾಸದಕ್ಕೆ ತೆರಳ್ತಾರೆ. ಇವರಿಗೆ ಮನೆಯಲ್ಲಿರೋದಕ್ಕೆ ಬೇಜಾರು, ಕೆಲಸಕ್ಕೆ ಹೋಗೋದಕ್ಕೆ ಬೇಜಾರು, ಸುಮ್ಮನಿರೋದಕ್ಕೂ ಬೇಜಾರು, ಹಾಗೆ ಎಲ್ಲರೊಂದಿಗೆ ಮಾತನಾಡೋದಕ್ಕೂ ಬೇಜಾರು. ಒಟ್ಟಾರೆ ಇವರ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಂಬಕ್ಕೆ ಇವರಿಂದ ಸಾಧ್ಯ ಆಗಲ್ಲ. ಇದಕ್ಕೆ ಒಂದೇ ಕಾರಣ, ಪದೇ ಪದೇ ತಮ್ಮ ಆ ನಿಲುವನ್ನು ಇವತ್ತು ಬದಲಾಯಿಸ್ತಾರೆ. ಒಂದು ಸಲ ಯಾವುದೋ ಒಂದು ಪ್ರದೇಶಕ್ಕೆ ಹೋಗಬೇಕು ಅಂದ್ಕೋತಾರೆ, ಆಮೇಲೆ ಅದು ಬೇಡ ಅಂತಾರೆ, ಮತ್ತೊಮ್ಮೆ ಇನ್ನೆಲ್ಲೋ ಹೋಗಬೇಕು ಅಂತಾರೆ. ಕೊನೆಗೆಲ್ಲ ಈ ಗಲಿಬಿಲಿಗೆ ಒಳಗಾಗಿ ಕೊನೆಗೆ ಹಿಂದೆ ಸುಮಾರು ಸಲ ಭೇಟಿ ನೀಡಿದ ಅದೇ ಸ್ಥಳಕ್ಕೆ ಕುಟುಂಬದ ಸ್ಥಳದ ಸದಸ್ಯರ ಜೊತೆಯಲ್ಲಿ ತೆರಳುತ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ವಿಶ್ರಾಂತಿಯ ಅಗತ್ಯತೆ ಇವರಿಗೆ ಇರುತ್ತೆ. ಬೇರೆ ಕಡೆ ಹೋಗ್ತಾರೆ, ಅಲ್ಲಿ ವಿಶ್ರಾಂತಿ ತಗೋತಾರೆ ಹೊರತು ಬೇರೆ ಇನ್ನೇನು ಕೆಲಸ ಕಾರ್ಯಗಳನ್ನು ಇವರು ಮಾಡೋದೇ ಇಲ್ಲ. ಇದರಿಂದ ಏನಪ್ಪ ಆಗುತ್ತೆ, ಇವರ ಜೊತೆಯಲ್ಲಿರೋ ಜನಕ್ಕೆ ಅಂದರೆ ಕುಟುಂಬದ ಸದಸ್ಯರಿಗೆ ಒಂದು ರೀತಿ ಕಿರಿಕಿರಿಯ ಅನುಭವವಾಗುತ್ತೆ. ಕಾರಣ ಏನಪ್ಪ ಅಂದರೆ ಟ್ರಿಪ್ ಅಂತ ಹೋಗ್ತಾರೆ, ಇವರು ಸುಮ್ಮನೆ ಆಗ್ಬಿಡ್ತಾರೆ, ಎಲ್ಲೂ ಸುತ್ತಾಡೋಕ್ಕೆ ಹೋಗಲ್ಲ ಏನಿಲ್ಲ. ಟ್ರಿಪ್ ಅಂದರೆ ಅದೇ ತಾನೇ ಅರ್ಥ. ಒಟ್ಟಾರೆ ಇವರ ರೀತಿ ನೀತಿ ಇವತ್ತು ಎಲ್ಲರಿಗೂ ಒಂದು ರೀತಿ ಬೇಸರವನ್ನು ಉಂಟು ಮಾಡುತ್ತೆ. ಅದು ಯಾರನ್ನೂ ಕೇರ್ ಮಾಡಲ್ಲ, ಇವರಾಯಿತು ಇವ್ರ ಕೆಲಸ ಆಯಿತು ಆ ಥರ ಇರ್ತಾರೆ. ಯಾರೆಷ್ಟೇ ಒಂದು ಈ ಕಾಮೆಂಟ್ ಮಾಡಿದ್ರು, ತೊಂದರೆ ಕೊಡೋಕ್ಕೆ ಬಂದ್ರೂ ತಾವಾಯಿತು ತಮ್ಮ ಕೆಲಸ ಆಯಿತು. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರವಿದ್ದಲ್ಲಿ ಮಾತ್ರ, ಅದರಲ್ಲೂ ಪಾಲುಗಾರಿಕೆಯ ವ್ಯವಹಾರ ಇದ್ದಲ್ಲಿ ಇವರು ಯಾವುದೇ ವಿಚಾರದಲ್ಲಿ ಈ ಹೆಚ್ಚಿನ ಜವಾಬ್ದಾರಿಯನ್ನು ತಗೊಂಬಲ್ಲ. ತಮ್ಮ ಜೊತೆ ಇರೋ ಪಾಲುಗಾರನಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸ್ತಾರೆ. ಸಾಧ್ಯವಾದಷ್ಟು ಸ್ವತಂತ್ರವಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಪ್ರಯತ್ನಿಸಿ, ಅದರಿಂದ ಒಳ್ಳೆಯದಾಗುತ್ತೆ, ಬೇರೆ ಏನು ವಿಶೇಷವಾಗಿಲ್ಲ.